RK Academy in Kannada. ಹೊಸ ಸಂತಸ ಸುದ್ದಿ, ರೈತರಿಗೆ ಸಂತಸ ಸುದ್ದಿನೇ ಅಂತ ಹೇಳ್ಬೋದು. ಹೊಸ ಯೋಜನೆ ಜಾರಿಗೆ ತಂದ ಮೋದಿ ಪ್ಲ್ಯಾನ್. ಏನಿದು ಮೋದಿ ಪ್ಲ್ಯಾನ್ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ ಅಂತ ಹೇಳ್ತಾ ಏನಿದು ಹೊಸ ಪ್ಲ್ಯಾನ್ ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಕೊನೆವರೆಗೆ ದಯವಿಟ್ಟು ಸ್ಕಿಪ್ ಮಾಡ್ದಲ್ಲ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ಲೇಖನದಲ್ಲಿ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಭಾರತದ ರೈತರು BJP ಪರವಾಗಿದ್ದಾರೆ. ಯಾಕೆಂದರೆ ಕೇಂದ್ರ ಸರ್ಕಾರ ರೈತರಿಗೆ ನಾನಾ ರೀತಿಯಲ್ಲಿ ಅನುಕೂಲ ಮಾಡುತ್ತಿದೆ. ಇತ್ತೀಚಿನ ಮಧ್ಯಂತರ ಬಜೆಟ್ನಲ್ಲಿ ರೈತರಿಗೆ ಅನುಕೂಲವಾಗುವಂತೆ ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿದೆ. ಇದರ ಬಗ್ಗೆ ನಾವು ನಿಮಗೆ ಈ ಲೇಖನದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಮಿಸ್ ಮಾಡದೆ ಕೊನೆವರೆಗೆ ಓದಿ, ಇಲ್ಲಾಂದರೆ ಕೊನೆವರೆಗೆ ವಿಡಿಯೋನ ನೋಡಿ. ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆವರೆಗೆ ವಿಡಿಯೋ ನೋಡಿ. ಬಜೆಟ್ ಮಂಡನೆಯಲ್ಲಿ ಏನೇನು ಹೊಸ ಪ್ಲ್ಯಾನು ಏನೇನು ಇದೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಪ್ಲ್ಯಾನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಬಜೆಟ್ಟು ಫೆಬ್ರವರಿಗೆ ಬಜೆಟ್ ಆಗುತ್ತೆ, ಅದರಿಂದ ಬಜೆಟ್ಟು ಪ್ಲ್ಯಾನು ಏನೇನಿದೆ ಅಂತ ಒಂದು ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಈ ವರ್ಷ ಲೋಕಸಭೆ ಚುನಾವಣೆ ಇರುವುದರಿಂದ ಕೇಂದ್ರ ಸರ್ಕಾರವು ಫೆಬ್ರವರಿ 1ರಂದು ಮಧ್ಯಂತರ ಬಜೆಟ್ ಮಾತ್ರ ಮಂಡಿಸಬಹುದು. ಅಂದರೆ ಚುನಾವಣೆ ಇರೋದ್ರಿಂದ ಮಧ್ಯಂತರ ಬಜೆಟ್ ಅಂತ ಮಂಡಿಸ್ತಾರೆ. ಆ ಬಳಿಕ ಮತ್ತೆ ಅಧಿಕಾರಕ್ಕೆ ಬರುವ ಸರ್ಕಾರಕ್ಕೆ ಜೂನ್ ಅಥವಾ ಜುಲೈನಲ್ಲಿ ಪೂರ್ಣ ಪ್ರಮಾಣದ ಬಜೆಟ್ ಮಂಡಿಸಲು ಅವಕಾಶವಿರುತ್ತದೆ. ಅಂದರೆ ಸ್ವಲ್ಪ ಪ್ರಮಾಣದ, ಅಂದರೆ ಮಧ್ಯಂತರ ಬಜೆಟ್ ಅಂತ ಮಂಡಿಸಿ ಮತ್ತೆ ಜೂನ್ ಜುಲೈಯಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ ಅವ್ರಿಗೆ ಬಜೆಟ್ ಮಂಡಿಸಲು ಫುಲ್ ಪೂರ್ಣ ಅಧಿಕಾರ ಅವ್ರಿಗಿರುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಇದು ಚುನಾವಣಾ ವರ್ಷವಾಗಿರುವುದರಿಂದ ಮಧ್ಯಂತರ ಬಜೆಟ್ ಕೂಡ ಜನಪ್ರಿಯವಾಗಲು ಯೋಜಿಸಲಾಗಿದೆ. ಇದರ ಭಾಗವಾಗಿ ವಿತ್ತ ಸಚಿವ ನಿರ್ಮಲಾ ಸೀತಾರಾಮನ್ ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ಎಂದು ತಿಳಿಸಿದ್ದಾರೆ. ಇದರಿಂದ ನಿರ್ಮಲಾ ಸೀತಾರಾಮನ್, ನಮ್ಮ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ರವರು ಒಂದು ಕೆಲವು ಪ್ರಮುಖ ನಿರ್ಧಾರಗಳನ್ನು ಬಜೆಟ್ ಮಂಡನೆಯಲ್ಲಿ ತೆಗೆದುಕೊಂಡಿದ್ದಾರೆ. ಅದು ಏನೇನಂತ ಅಂದರೆ ಈ ವಿಡಿಯೋ ನೋಡಿ ಮುಂದೆ ನೋಡೋಣ ಏನೇನಂತಂದರೆ ತಿಳಿಸ್ತೀನಿ ನಿಮಗೆ. ನಿರ್ಮಲಾ ಸೀತಾರಾಮನ್ ಅವರು ಸತತ 6ನೇ ಬಾರಿಗೆ ಬಜೆಟ್ ಮಂಡಿಸಿದ್ದಾರೆ. ಅಂದರೆ 6 ಸತಿ ಬಜೆಟ್ ಮಂಡಿಸಿದ್ದಾರೆ. ಅಪಾರ ಪ್ರಮಾಣದ ಹಣ ಜನರ ಕೈಗೆ ಸೇರುವಂತೆ ಬಜೆಟ್ ಇರಬೇಕು ಎಂದು ತಜ್ಞರು ಸಲಹೆ ನೀಡುತ್ತಾರೆ. ಅಂದರೆ ಈಗ ಏನು ಗೊತ್ತಾ, ಬಜೆಟ್ ಯಾಕೆ ಮಂಡಿಸ್ತಾರೆ ಅಂತಂದರೆ ಎಲ್ಲರ ಹತ್ರನೂ ದುಡ್ಡು ಇಟ್ಕೊಂಡ್ರೆ ದುಡಿಯೋರ ಸಂಖ್ಯೆ ಇರಲ್ಲ. ದುಡ್ಡೇ ಎಲ್ಲ ಇದ್ದರೆ ಯಾರು ದುಡಿತಾರೆ?
ಅದಕ್ಕೋಸ್ಕರ ದುಡ್ಡಿಲ್ಲ ಅಂತಂದರೆ ದುಡ್ದು ದುಡ್ಡು ತಗೋಬೇಕು. ಅದಕ್ಕೋಸ್ಕರ ದುಡ್ಡೇ ಎಲ್ಲರ ಹತ್ರನೂ ಬಂದುಬಿಟ್ರೆ ದುಡಿಯೋರ ಸಂಖ್ಯೆ ಈಗ ಏನು ಈಗ ಅಕ್ಕಿ ಬೆಳೆನೇ ಇಲ್ಲ ಅಂದರೆ ದುಡ್ಡು ಇಟ್ಕೊಂಡು ದುಡ್ಡು ತಿನ್ನೋಕ್ಕಾಗುತ್ತಾ? ಆ ಥರ ಇದು. ಅದಕ್ಕೋಸ್ಕರ Budget ಮಂಡನೆ ಮಾಡ್ತಾರೆ ಅಂದ್ರೆ ಅದಕ್ಕೋಸ್ಕರ ಜನ ದುಡ್ಡು ಮಿಷನ್ ನಮ್ಮ RBIಯಲ್ಲಿ ಎಷ್ಟು ಬೇಕಾದ್ರೂ ಪ್ರಿಂಟ್ ಮಾಡ್ಬೋದು, ನಮ್ಮ ಎಷ್ಟು ಬೇಕಾದ್ರೂ ಪ್ರಿಂಟ್ ಮಾಡ್ಬೋದು. ಹಾಗಂತ ಪ್ರಿಂಟ್ ಮಾಡೋಕ್ಕೆ ಹೋದರೆ ದುಡಿಯೋರೇ ಇಲ್ಲ ಅಂತಂದರೆ ದುಡ್ಡು ಇಟ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಒಂದು ಮೂಟೆ ದುಡ್ಡು ತಗೊಬಂದು ಅಂಗಡಿ ಕೊಟ್ಟರೆ ಈಗ ಅವನು ಒಂದು KG ಅಕ್ಕಿ ಇಲ್ಲ ಅಂತಂದರೆ ದುಡ್ಡು ತಿನ್ನೋಕ್ಕಾಗುತ್ತಾ? ಆ ಥರ ಇದು. ಅಂದರೆ ಎಷ್ಟು ಜಾಸ್ತಿ ಎಷ್ಟಿರುತ್ತೆ ವಸ್ತುಗಳು ಪ್ರೊಡಕ್ಷನ್ ಹಂಗೆ ಆಗಬೇಕು, ದುಡ್ಡು ಹಂಗೆ ಆಗಬೇಕು. ಆ ಥರ ಇದನ್ನು ಇರಬೇಕು ಅಂತ ಅಮೌಂಟು ನಮ್ಮ ಇದರಲ್ಲಿ. ಎಷ್ಟೇ ದುಡ್ಡು ಪ್ರಿಂಟ್ ಮಾಡೋ ಅವಕಾಶ ಇದ್ದರೂ ಮಾಡಲ್ಲ, ಯಾಕೆ ಅಂತ ನೀವು ಒಂದು ಸತಿ ಯೋಚನೆ ಮಾಡ್ಬೋದು. ಅವರು ನೋಡಿ, ನೆಕ್ಸ್ಟ್ ನೋಡೋಣ. ನಾನು ಏನೇನೋ ಹೇಳ್ತಿದ್ದೀನಿ, ಮುಂದೆ ವಿಷಯಕ್ಕೆ ಬರೋಣ. ಅವರ ತೆರಿಗೆ ಹೊರೆಯನ್ನು ಕಡಿಮೆ ಮಾಡಲು ಅಥವಾ ತೆರಿಗೆ ವಿನಾಯಿತಿಯನ್ನು ಹೆಚ್ಚಿಸಲು ಬಯಸುತ್ತಾರೆ. ಅಂದರೆ ತೆರಿಗೆ ವಿನಾಯಿತಿ ಅಂದರೆ ಟ್ಯಾಕ್ಸು. ಈಗ ಕೃಷಿಗೆ ಟ್ಯಾಕ್ಸ್ ಇರಲ್ಲ, ಈ ಥರ ಟ್ಯಾಕ್ಸ್ಲೆಸ್ಸು ಆ ಥರ ಇದನ್ನು ಮಾಡೋಕ್ಕೆ ಹೊರಟಿದ್ದಾರಂತೆ. ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಹಣವನ್ನು ಹೆಚ್ಚಿಸಲು, ಅಂದರೆ ಇದೊಂದು ಯೋಜನೆ ಇದೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಇದ್ರ ಬಗ್ಗೆ ಬೇಕು ಅಂತಂದರೆ ನಾನು ಈ ವಿಡಿಯೋ ಮಾಡ್ತೀನಿ. ಹಣವನ್ನು ಉದ್ಯೋಗ ಹೆಚ್ಚಿಸಲು ಬೇಕು ಅಂದರೆ ಕಮೆಂಟ್ ಮಾಡಿ, ಬೇಕು ಅಂತಂದರೆ ಈ ವಿಡಿಯೋ ಬೇಕು ಅಂತಂದರೆ. ಹಣವನ್ನು ಹೆಚ್ಚಿಸಲು ರೈತರಿಗೆ ಹೆಚ್ಚಿನ ಹಣವನ್ನು ಪಾವತಿಸಲು ಅವರು ಬಯಸುತ್ತಾರೆ. ಮಹಿಳೆಯರು ತಮ್ಮ ಬಡವರ ಪರವಾಗಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಂಡಂತೆ ತೋರುತ್ತದೆ. ನೆಕ್ಸ್ಟ್ ನೋಡೋಣ. ಮಧ್ಯಂತರ ಬಜೆಟ್ಗಳು ಸಾಮಾನ್ಯವಾಗಿ ಹೊಸ ಯೋಜನೆಗಳು ಅಥವಾ ತೆರಿಗೆ ಪ್ರಸ್ತಾಪಗಳನ್ನು ಒಳಗೊಂಡಿರುವುದಿಲ್ಲ. ಹೊಸ ಯೋಜನೆಗಳನ್ನು ಏನೇನೋ ಇದು ಮಧ್ಯಂತರ ಬಜೆಟಲ್ಲಿ ಇದಿರಲ್ಲ. ಅದು ನೆಕ್ಸ್ಟ್ ಪೂರ್ಣ ಜೂನ್ 1ಕ್ಕೆ ನೆಕ್ಸ್ಟ್ ಹೊಸ ಸರ್ಕಾರ ಏನು ಬರುತ್ತೆ ಅದನ್ನು ಹೊಸ ಸರ್ಕಾರ ಬಜೆಟ್ ಮಂಡನೆ ಮಾಡುತ್ತೆ. ಮಧ್ಯಂತರ ಬಜೆಟ್ ಮೂಲಕ ಏಪ್ರಿಲ್ನಿಂದ ಜುಲೈವರೆಗೆ ಮಾಡಿದ ವೆಚ್ಚಕ್ಕೆ ಕೇಂದ್ರ ಮತ್ತು ಸಂಸತ್ತು ಅನುಮೋದನೆ ಪಡೆಯಲಿದೆ. ಹಾಗಾಗಿ ಈ ಬಾರಿಯೂ ಬಜೆಟ್ನಲ್ಲಿ ಈ 4 ತಿಂಗಳಿಗೆ ಸಂಬಂಧಿಸಿದಂತೆ ವಿಷಯಕ್ಕೆ ಬಗ್ಗೆ ಗಮನ ಹರಿಸಲಾಗಿದೆ. ಅಂದರೆ 4 ತಿಂಗಳಿಗೆ ಮಾತ್ರ ಬಜೆಟನ್ನು ಮಧ್ಯಂತರ ಬಜೆಟ್ನ ಮಂಡನೆ ಮಾಡ್ತಾರೆ. ನೆಕ್ಸ್ಟು ಇನ್ನು ಹೊಸ ಸರ್ಕಾರ ನೋಡ್ಕೊಳ್ಳುತ್ತೆ ಅಂತ. ಅದರ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹೀಗಾಗಿ ಈ ಬಾರಿಯ ಬಜೆಟ್ ಮೂಲಕ ಜನರ ಕೈಗೆ ಭಾರೀ ಮೊತ್ತದ ಹಣ ಸಿಗುವಂತೆ ಮಾಡುವ ಪ್ರಯತ್ನ ಮಾಡಲಿದ್ದಾರೆ. ಅಂದರೆ ಜಾಸ್ತಿ ಅಮೌಂಟ್ಗೆ ದುಡ್ದಷ್ಟು ಈಗ ಒಂದು ಏನಾರ ಒಂದು ಯೋಜನೆ ಕೊಟ್ಟು ಅಮೌಂಟು ಸಿಗೋ ಥರ ಈ ಥರ ಮಾಡಲಿದ್ದಾರಂತೆ. ಅದೇನು ಅಂತ ಇನ್ನೂ ಗೊತ್ತಿಲ್ಲ. ತಜ್ಞರ ಪ್ರಕಾರ ಕೃಷಿಯಲ್ಲಿ ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕು. ಅಂದರೆ ಕೃಷಿಯಲ್ಲಿ ಅವನು ರೈತನ ಬೆಳೆದಿದ್ದ ಬೆಳೆಗೆ ಒಳ್ಳೆ ಬೆಲೆ ಸಿಗೋ ಥರ ಬೆಲೆ ಏರಿಕೆಯಿಂದ ರೈತರಿಗೆ ಹೆಚ್ಚಿನ ಆರ್ಥಿಕ ಹೊರೆಯಾಗುತ್ತಿದೆ. ಇದರಿಂದ ಗ್ರಾಮೀಣ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಇದಲ್ಲದೆ ಕೃಷಿ ವಲಯವು 2022-2023ರಲ್ಲಿ ಕೆಲವು 1.8% ಬೆಳವಣಿಗೆಯನ್ನು ದಾಖಲಿಸುವ ನಿರೀಕ್ಷೆಯಿಂದ ಇದೆ. ಇದು 4%ರಿಂದ ಕಡಿಮೆಯಾಗಿದೆ. 2024-25ರಲ್ಲಿ ಏನೇನಾಗುತ್ತೆ ಅಂದರೆ, ಈ ಆರ್ಥಿಕ ವರ್ಷದಲ್ಲಿ ಮೊದಲ 4 ತಿಂಗಳವರೆಗೆ ಕೇಂದ್ರ ಸರ್ಕಾರವು ಸಂಬಳ, ವೇತನ, ಬಡ್ಡಿ ಪಾವತಿ, ಸಾಲ, ಸೇವೆಗಳು ಇತ್ಯಾದಿಗಳಿಗೆ ಹೆಚ್ಚಿನ ಹಣವನ್ನು ಖರ್ಚು ಮಾಡಬೇಕು. ಅಂದರೆ ಇದಕ್ಕೋಸ್ಕರನೇ ಹೆಚ್ಚು ಹಣ ಇದು ಮಾಡಿದ್ರೆ ಮೋಟಿವೇಶನ್ ಅಂತಾರೆ ಇದನ್ನು ಎಂದು. ಅಂದರೆ ಜಾಸ್ತಿ ಮಾಡಿದರೆ, ಈಗ ಸಂಬಳ ಜಾಸ್ತಿ ಮಾಡಿದ್ರೆ ಈಗ ಮೋಟಿವೇಶನ್ ವಾಚ್ಮ್ಯಾನ್ಗಳಿಗೆ, ಈಗ ಕಂಪ್ನೀಲಿ ಎಂಪ್ಲಾಯಿಗೆ ಸಂಬಳ ಜಾಸ್ತಿ ಅಂತಿರಲ್ಲ, ಪ್ರಮೋಷನ್ ಕೊಟ್ಟರೆ ಅವನಿಗೆ ಮೋಟಿವೇಶನ್. ಈ ಥರ ವೇತನ, ಬಡ್ತಿ, ಸಾಲ, ಸೇವೆಗಳು ಇತ್ಯಾದಿ. ಅಂದರೆ ಬ್ಯಾಂಕಲ್ಲಿ ಸಾಲ ತಗೊಂಡ್ರೆ ಈ ಥರ ಬಡ್ಡಿ ಕಡಿಮೆ ಇರ್ಬೋದು, ಈ ಥರ ಇದಿರುತ್ತೆ. ತಜ್ಞರು ಸಲಹೆ ನೀಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇವೆಲ್ಲವನ್ನು ನಿರ್ಮಲಾ ಸೀತಾರಾಮನ್ ಗಣನೆಗೆ ತೆಗೆದುಕೊಂಡಿರುವಂತಿದೆ. ಹೀಗಾಗಿ ಮಧ್ಯಂತರ ಬಜೆಟ್ ಮೂಲಕ ಕೇಂದ್ರವು ರೈತರಿಗೆ ಹಾಗೂ ಗ್ರಾಮೀಣ ಭಾಗದವರಿಗೆ ಶುಭ ಸುದ್ದಿ ಎಂದು ನೀಡಲಿದೆ ಎಂದು ನಿರೀಕ್ಷಿಸಲಾಗಿದೆ. ಫೆಬ್ರವರಿ 1ರಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇನೆ ಅಂತ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Love you all. Thank you.